Hi friends, good morning. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. So welcome back to my channel. So ಇವತ್ತು ಭೀಮನ ಅಮಾವಾಸ್ಯೆ. ಸೊ ಎಲ್ಲರಿಗೂ ಕೂಡ ಭೀಮನ ಅಮಾವಾಸ್ಯೆಯ ಶುಭಾಶಯಗಳು. ಎಲ್ಲರೂ ಕೂಡ ಗಂಡನ ಪಾದ ಪೂಜೆ ಮಾಡೋದು ನಮ್ಮ ಸಂಪ್ರದಾಯ ಪದ್ಧತಿ. ಸೊ ಇವತ್ತು ಎಲ್ಲರೂ ಕೂಡ ಗಂಡನ ಪಾದ ಪೂಜೆ ಮಾಡ್ತಾರೆ. ವಿಶೇಷವಾದ ದಿನ ಇದು ಭೀಮನ ಅಮಾವಾಸ್ಯೆ. ಸೊ ಹಾಗಾಗಿ ನಾನು ಕೂಡ ಗಂಡನ ಪಾದ ಪೂಜೆ ಮಾಡಾಯಿತು. ಪೂಜೆ ಎಲ್ಲ ಮುಗಿಸ್ಕೊಂಡೆ ನಾನು ಬೆಳಗ್ಗೆನೆ. ಸೊ ಪಾಪ ಸ್ಕೂಲ್ಗೆ ಹೋಗೋದ್ರಿಂದ ಬೇಗ ಬೇಗ ಪೂಜೆ ಆಯಿತು. ಹಸ್ಬೆಂಡ್ ಕೂಡ 9 ಗಂಟೆಗೆ ಡ್ಯೂಟಿಗೆ ಹೋಗಬೇಕಿತ್ತು. ಹಾಗಾಗಿ ಬೇಗ ಬೇಗ ತುಂಬ ಸಿಂಪಲಾಗಿ ಕಡಿಮೆ ಟೈಮಲ್ಲಿ ಪೂಜೆ ಮುಗಿಸ್ಕೊಂಬಿಟ್ಟೆ. ಯಾಕೆ ಮಾಡ್ತಾರಪ್ಪ ಇದನ್ನಂದರೆ, ಇವತ್ತಿನ ದಿನ ಗಂಡನಿಗೆ ಒಳ್ಳೆ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ ದೇವರು ಅಂತ ಶಿವ ಪಾರ್ವತಿನ ಪೂಜಿಸೋಂಥ ದಿನ ಇದು. ಸೊ ಗಂಡನ ಏಳಿಗೆಗಾಗಿ ಪ್ರತಿಯೊಂದು ಹೆಂಡತಿ ಕೂಡ ಮಾಡೋವಂಥ ಕೆಲಸ ಇದು, ವ್ರತ ಇದು. ಸೊ ನಾನು ಕೂಡ ಮಾಡಾಯಿತು, ಸಿಂಪಲಾಗಿ ಮಾಡಿಕೊಂಡೆ. ಸೊ ಗಂಡನಿಗೆ ಒಳ್ಳೇದಾಗಬೇಕು, ಒಳ್ಳೆ ಆಯಸ್ಸು ಆರೋಗ್ಯ ಕೊಡಬೇಕು, ಮುಂದಿನ ಜೀವನ ಅವ್ರಿಗೆ ಚೆನ್ನಾಗಿ ಏಳಿಗೆ ಆಗಬೇಕು, ಅವ್ರ ಇಷ್ಟಾರ್ಥಗಳೆಲ್ಲ ಈಡೇರಬೇಕು, ಹಾಗೆ ನಮ್ಮ ಮಾಂಗಲ್ಯ ಭಾಗ್ಯ ಕೂಡ ಗಟ್ಟಿಯಾಗಿರಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಭೀಮನ ಅಮಾವಾಸ್ಯೆ ವ್ರತನ ಮಾಡ್ತಾರೆ. ಸೊ ತುಂಬ ಚೆನ್ನಾಗಿದೆ ಸಂಪ್ರದಾಯ. ನಮ್ಮ ಸಂಪ್ರದಾಯಗಳು ಕೇಳಬೇಕಾ? ಪ್ರತಿಯೊಂದು ಸಂಪ್ರದಾಯ ಕೂಡ ತುಂಬ ಚೆನ್ನಾಗಿರುತ್ತೆ, ಪ್ರತಿಯೊಂದನ್ನು ಕೂಡ ಆಚರಿಸ್ತೀವಿ ನಾವು ಅಲ್ವಾ? ಸೊ ಹಾಗೆ ನಾನು ಕೂಡ ಪೂಜೆ ಮುಗಿಸ್ಕೊಂಡಾಯಿತು. ಸೊ ಹೇಗೆಲ್ಲ ಮಾಡಿಕೊಂಡೆ ನಾನು ಸಿಂಪಲಾಗಿ ಪೂಜೆ ಅನ್ನೋದನ್ನು ಆ ವಿಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತುಂಬ ಜನ ವೀಡಿಯೋ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಏನು ಲಾಸ್ ಇಲ್ಲ ಅಲ್ವಾ? ಸಪೋರ್ಟ್ ಮಾಡ್ದಂಗೆ ಆಗುತ್ತೆ ಅಲ್ವಾ? ಸೊ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ಫಸ್ಟು ಪಾಪುನ ಸ್ಕೂಲಿಗೆ ಕಳಿಸ್ಬಿಡೋಣ ಅಂತ ಟಿಫನ್ ರೆಡಿ ಮಾಡ್ತಾಯಿದ್ದೆ. ಸೊ ನೆನ್ನೆನೇ ಪಡ್ಡು ಮಾಡಮ್ಮ ಅಂತ ಕೇಳಿದ್ಲು ಪಾಪು. ಸೊ ಹಾಗಾಗಿ ಇವತ್ತು ಪಡ್ಡು ಮಾಡ್ತಾಯಿದ್ದೀನಿ ಬಾಕ್ಸಿಗೆ. ಕ್ಯಾರೆಟು, ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನ ತೊಗೊಂಡಿದ್ದೀನಿ. ಸೊ ತರಕಾರಿ ಸೊಪ್ಪು ತಿನ್ನಲ್ಲ ಅಲ್ವಾ ಮಕ್ಕಳು, ಆವಾಗ ಈ ರೀತಿ ತಿಂಡಿಗಳಲ್ಲಿ ಆ್ಯಡ್ ಮಾಡಿ ಮಾಡಿಕೊಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಹೆಲ್ತಿಯಾಗೂ ಕೂಡ ಇರುತ್ತೆ ಅಲ್ವಾ? ಸೊ ಮಕ್ಳುಗಳು ಕೂಡ ಇಷ್ಟಪಟ್ಟು ತಿಂತಾರೆ. ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರ್ತಾ ಇರುತ್ತೆ ತಿಂಡಿನಲ್ಲಿ. ಸೊ ನಮ್ಮ ಪಾಪು ಕೂಡ ಇಷ್ಟಪಟ್ಟು ತಿಂತಾಳೆ. ಸೊ ಈ ರೀತಿ ಮಾಡೋದ್ರಿಂದ ಮಕ್ಳುಗಳು ಆರೋಗ್ಯ ಕೂಡ ಚೆನ್ನಾಗಿರುತ್ತಲ್ವ? ಸೊ ನಾನು ಯಾವಾಗ ಮಾಡಿದ್ರು ಕೂಡ ನಾನು ಹೀಗೇ ಮಾಡೋದು, ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಪಾಪುಗೆ ಹೆಲ್ತಿ ಲಂಚ್ ಬಾಕ್ಸ್ ರೆಡಿ ಆಯಿತು. ಹಾಗೆ ದೇವ್ರ ಪೂಜೆ ಕೂಡ ಬೇಗ ಬೇಗ ಮುಗಿಸ್ಕೊಂಡೆ. ಟೈಮ್ ಆಗಿಬಿಟ್ಟಿತ್ತು ಹಸ್ಬೆಂಡ್ಗೆ ಡ್ಯೂಟಿಗೆ. ಹಾಗಾಗಿ ಪಾದನ ತೊಳೆದು ಅರಿಶಿನ ಕುಂಕುಮ ಇಟ್ಟು ಹೂವು ಹಾಕಿ ಪಾದ ಪೂಜೆ ಮಾಡ್ತಾಯಿದ್ದೀನಿ. ಸೊ ಅವ್ರು ಕೂಡ ನನ್ನ ಹಣೆಗೆ ಅರಿಶಿನ ಕುಂಕುಮ ಇಟ್ಟರು, ಹಾಗೆ ಹೂವು ಮುಡಿಸಿದ್ರು. ನನಗಂತೂ ತುಂಬ ಖುಷಿ ಆಯಿತು ನಿಜವಾಗ್ಲೂ. ಪ್ರತಿಯೊಂದು ಹೆಣ್ಮಕ್ಳು ಬಯಸೋದು ಇದೇ ಪ್ರೀತಿನೇ ಅಲ್ವಾ? ಸೊ ಹಾಗಾಗಿ ಗಂಡನ ಪ್ರೀತಿಗಿಂತ ದೊಡ್ಡ ಪ್ರೀತಿ ಯಾವುದೂ ಇಲ್ಲ ಅಲ್ವಾ ಪ್ರಪಂಚದಲ್ಲಿ. ನನಗಂತೂ ಗಂಡ ತೋರಿಸೋ ಪ್ರೀತಿನೇ ತುಂಬ ದೊಡ್ಡದು ನಿಜವಾಗ್ಲೂ. ನಾನು ಏನೂ ಬಯಸೋದಿಲ್ಲ ಅವರಿಂದ, ಒಳ್ಳೆ ಪ್ರೀತಿನ ಕಾಳಜಿನ ಬಯಸ್ತೀನಿ ಅಷ್ಟೇ. ಸೊ ಅವ್ರು ಕೂಡ ಹಾಗೆ ಇದ್ದಾರೆ ನನ್ನ ಹತ್ರ. ಸೊ ನನಗಂತೂ ಈ ಜನ್ಮಕ್ಕೆ ಒಳ್ಳೆ ಗಂಡ ಸಿಕ್ಕಿದ್ದಾರೆ, ಮುದ್ದಾದ ಮಕ್ಕಳಿದ್ದಾರೆ. ನಿಜವಾಗ್ಲೂ ನಾನು ಪುಣ್ಯ ಮಾಡಿದ್ದೀನಿ. ಸೊ ನನಗಂತೂ ಈ ಭೀಮನ ಅಮಾವಾಸ್ಯೆ ಪೂಜೆ, ಆ ಗಂಡನ ಪಾದ ಪೂಜೆ ಮಾಡಿದ್ದು ನಿಜವಾಗ್ಲೂ ಖುಷಿ ಅನಿಸ್ತು.
ಏಳೇಳು ಜನ್ಮಕ್ಕೂ ಈ ರೀತಿಯಾಗಿ.
ಏಳೇಳು ಜನ್ಮ ಅಲ್ಲ, ಪ್ರತಿ ಜನ್ಮಕ್ಕೂ ನೀವೇ ಗಂಡ ಆಗಿ ಸಿಗ್ಲಿ ಅಂತ ಆ ದೇವ್ರ ಹತ್ರ ಕೇಳ್ಕೊಂತೀನಿ. ಆಯಸ್ಸು ಆರೋಗ್ಯ ಕೊಟ್ಟು ಭಗವಂತ ಚೆನ್ನಾಗಿಟ್ಟಿರ್ಲಿ ನಿಮ್ಮನ್ನ ನೋಡ್ಕಲ್ಲ, ಇಷ್ಟಾರ್ಥಗಳೆಲ್ಲ ಈಡೇರಲಿ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಯಾರೆಲ್ಲ ಭೀಮನ ಅಮಾವಾಸ್ಯೆ ವ್ರತ ಮಾಡ್ತಾ ಇದ್ದೀರಾ ಅವರೆಲ್ರಿಗೂ ಕೂಡ ಒಳ್ಳೇದಾಗಲಿ, ಅವ್ರ ಇಷ್ಟಾರ್ಥಗಳೆಲ್ಲ ಈಡೇರಲಿ. ರಾಯರು ಎಲ್ಲರಿಗೂ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ, ಎಲ್ರಿಗೂ ಒಳ್ಳೇದಾಗಲಿ. ಸೊ ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸೊ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all.